ಅಂತಾರ್ರಿ.
ಮನಸ್ಸು ಹಸನ ಇಲ್ಲದವನು ತತ್ವ ತಿಳಿದು ಸ್ವಾರ್ಥಕ್ಕೇನು ಅಂತ.
ಹೌದು ಹೌದು.
ಬೆಟ್ಟ ಏರಿ ಕುಳಿತರೇನು, ಬಟ್ಟಿಲೇ ಮನುಷ್ಯ ಎಣಿಸಿದ್ರೇನು, ಕೊಟ್ಟಿ ಗುಣಾದಿಗಳ ತನ್ನಲ್ಲಿಟ್ಟುಕೊಂಡು ಜುಟ್ಟ ಬೆಳೆಸಿದ್ರೆ ಏನು, ದಾಡಿ ಬಿಟ್ರೆ ಏನಕ್ಕದವು?
ಹೌದಲ್ರಿ.
ಕೂದಲು ದೇವರಿದ್ರೆ ನಮಸ್ಕಾರ ಮಾಡಿ ಕಿಶದ ಹಾಕುತ್ತಿದ್ರು ಅವಕ್ಕೆ.
ಹೌದು ಹೌದು.
ಅವು ಮೊದಲು ಹೃದಯ ವಿಶಾಲವಾಗಿರ್ಬೇಕಂತ ಹೇಳ್ತಾರೆ. ಅದಕ್ಕೆಲ್ಲ ನಮ್ಮ ಬಿಜಾಪುರ ಸಿದ್ದೇಶ್ವರ ಸ್ವಾಮಿಗಳು ಏನು ಗಡ್ಡ ಬಿಡಲಾರ್ದೆ, ಕಾಮಿ ಹಾಕಲಾರ್ದೆ ಸಾಧು ಅನ್ಸ್ಯಾರ ಭಾರತ ದೇಶನಾಗ.
ಹೌದು ಹೌದು.
ಎಲ್ಲ ಹಲವಾರು ದಾರಿಗಳದಾವ. ಒಂದೊಂದು ದಾರಿ ಹಿಡಿದು ಒಬ್ಬೊಬ್ರು ಹೋಗ್ಯಾರ ಜಗತ್ತಿನಾಗ. ಒಂದೇ ದಾರಿ ಐತೆ ನಿಲ್ಲಿ ಸಾತುಲಗಂಗೆ ಬರಾಕ.
ಏ ಇಲ್ಲಲ್ರಿ.
ಕಲ್ಲು ಮುಳಾಗ ಹಾಯ್ಸಿ ಒಬ್ಬ ಬರ, ಹಳದಾಗ ಈಸಾಡಿ ಒಬ್ಬ ಬರಾವ.
ಹೌದು ಹೌದು.
ಯಾಕಡೆ ಯಾಕಡೆ ಹಾಯ್ಸಿ ಒಬ್ಬ ಬರ್ತಾನೆ, ಒಟ್ಟು ಬರೋದು ಆ ಜಾಗಕ್ಕೆ ಬರ್ಬೇಕು. ಅದಕ್ಕೆ ಹೇಳ್ತಾರೆ ಬಸವೇಶ್ವರರು.
ಏನ್ ಹೇಳ್ತಾರ್ರಿ?
ದೇವನೊಬ್ಬ ನಾಮ ಹಲವು ಅಂತ.
ಹೌದು.
ದೇವರೊಬ್ಬನೇ ಇದ್ದಾನ, ಹಲವಾರು ರೂಪಗಳನ್ನು ಧಾರಣೆ ಮಾಡಿದ್ದಾನ. ನಿನಗೆ ಯಾವ ದಾರಿ ಬೇಕು ಆ ದಾರಿ ಹಿಡಿದು ನೀ ಬಾ.
ಹೌದು.
ಅದಕ್ಕೆ ಹೆಂಗೈತೆ ಅಂದ್ರ, ಕಬೀರ್ದಾಸ್ ಏನಂತಾನ?
ಹೆಂಗ ಆಗ್ತದ್ರಿ? ಏನಂತಾರ್ರಿ?
ಖುದಾ ದೇನೆ ठहरा तो छप्पड़ फाड़ कर देता है, लेने ठहरा तो चमड़ी काट कर लेता है ಅಂತ.
ಹಂಗಂದ್ರ ಏನ್ರಿ ಮಾಸ್ತರ?
ಭಗವಂತ ಕೊಡ್ಲಾಕ ನಿತ್ತಂದ್ರ ಮುಗುಲ್ ಹರಿದು ಕೊಡ್ತಾನ.
ಹೌದು ಹೌದು.
ತಗೊಳಾಕ ನಿತ್ತಂದ್ರ ತೊಗಲು ಸುಳ್ಳು ತಗೋತಾನಂತ ಹೇಳ್ತಾನ.
ಇದು ಹೆಂಗ್ರಿ?
ಈ ಸದ್ಯ ಇಲ್ಲಿ ಜಾತ್ರೆ ಮಾಡ್ಯಾರ ಅವ್ರು.
ಹೌದು.
ಯಾವ ಧರ್ಮದ ಯಾಕಿರಲ್ಲ ಜಾತ್ರೆ.
ಹೌದು ಹೌದು.
ಏ ಒಂದು ಜಾತ್ರೆ ಮಾಡೇ ಒಂದು 500 ರೂಪಾಯಿ ಕೊಡು, ಜಾತ್ರೆ ಮಾಡ್ತೀನಿ ಅಂದ ತಿಳ್ಕೊನಿ.
ಹೌದು.
ಏ ಆ ಜಾತ್ರೆ ಏನು ಸಂಬಂಧ ಇಲ್ಲ ನನಗೆ, ನೀ ಹೆಂಗಾರೆ ಮಾಡ್ಕೋ ಅಥವಾ ಮುಂದೆ ಹೋದ ತಿಳ್ಕೊ.
ಅವಾಗ ಏನಾಗ್ತದ್ರಿ?
ಒಂದು ದವಾಖಾನೆ ಒಳಗೆ ಹೊಗಿಸಿ ಹೊರಗೆ ತೆಗೆದ್ರೆ 20,000 ಬಿಲ್ ಆಗ್ತದೆ ದವಾಖಾನೆ ಒಳಗೆ.
ಹೌದು ಹೌದು.
ಅದಕ್ಕೆ ಈ ಕಡೆ ಇರ್ಲಿಕ್ಕಂದ್ರೆ ಅಲ್ಲೇ ಕೊಡಾಕ ಬರ್ತದೆ ನಿನಗೆ ಅಂತ ಹೇಳ್ತಾನೆ.
ಹೌದು.
ಅದಕ್ಕೆ ಎಷ್ಟು ಗಳಿಸಿದ್ರೆ ನೀವು ಬಿಟ್ಟು ಹೋಗವ ನೀನು.
ಹೌದು.
ಇದು ಕ್ಷಣಿಕ ಸುಖಕ್ಕಾಗಿ ನೀ ಬಂದಿದಿ, ಮತ್ತೆ ಬಿಟ್ಟು ಹೋಗ್ತಿದ್ದಿ. ಅದಕ್ಕರೆ ಮಹಾತ್ಮರು, ಸತ್ಪುರುಷರು, ಶರಣರು ಅವರು ತಮ್ಮ ಶಿವಧ್ಯಾನವನ್ನು ಮಾಡಿ ಹೋಗ್ಯಾರ ಅಂತ ಹೇಳ್ತಾರೆ ಅವರು.
ಹೌದಲ್ರಿ.
ಮಾನಸ ಹಸನ
ಹಸನ ಮಾನ.
ನಿನ್ನ ಗಂಡಗೊಂದು, ನಿನಗೊಂದು, ನನಗೊಂದು ಕೇಳಾವಾಗ ಇಲ್ಲಿ ಏನು ನೀಡ? ಅನ್ನ ಕೆಲವುದ್ರು ರೊಟ್ಟಿ ಕೊಟ್ಟು ತಗೊಂಡು ಊಟ ಮಾಡಿ ಉಳಿದಿದ್ದು ತಗೊಂಡ ನಡಿ ಕಮಲಾಪುರಿಗ.
ಜಿಯ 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 ಜಿ ಹಾ.
ಮುಂದೆ ಇವರು ಮನೆಗೆ ಹೋದ್ರು, ಮಧ್ಯರಾತ್ರಿ ಸಮಯ ಆಯಿತು. ಇವ ಕಲಬುರಗಿ ಒಳಗ ಹಂಗೆ ಕೊಟ್ಟಿದ ಭಾಂಡೆ ಆವಾಗ ಈ ಭಾಂಡೆ ಹೋಗಿ ಕೂತಿದ್ದು ಅವರ ಮನಿಯಾಗ. ಮನಿ ತುಂಬ ಹೊಸ ಭಾಂಡೆ ಇದ್ದು ಕೇಳುವ ಆವಾಗ. ಗಂಡ ಹೆಂಡತಿ ಬಂದು ಬಾಗಲ ತೆರೆದು ನೋಡುವುದರೊಳಗ ನಮ್ಮ ಭಾಂಡೆ ಇಲ್ಲಿಗೆ ಹ್ಯಾಂಗ ಬಂದು ಆವಾಗ.
ಜಿಯ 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 ಜಿ
ಭಾಂಡೆ ಎಲ್ಲ ಇದ್ದಂಗಿದ್ದು ಮಧ್ಯರಾತ್ರಿ ಸಮಯ ಆಯಿತು. ಈ ನಾಗಲಿಂಗ ಅಜ್ಜ ಹೇಳದ ಗಂಡ ಹೆಣತೀಗ,
ಏನ್ ಹೇಳ್ತಾರ್ರಿ?
ನನಗ ಹೊರಗ ಹಾಸಿಗೆ ಮಾಡಬೇಡ ತಾಯಿ, ತಿಳಿಸುವೆ ನಿನಗ. ಈ ಭಾಂಡ್ಯದ ಅಂಗಡಿಯಾಗೆ ಮನ್ಕೋತೀನಿ ಅಂದ ಮನಿಯಾಗ. ಕಲಬುರಗಿಯಾಗ ಕೊಟ್ಟಿನಿ ಭಾಂಡೆ ಮಾಡ್ಕೊಂಡು ತಿನ್ನಾಕ ಬಂದಿಲ್ಲ ಅವಕ್ಕ, ಹೊರಳಿ ತಂದ ಇಟ್ಟವ ನೋಡ ನಿನ್ನ ಮನಿಯಾಗ.
ಜಿಯ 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 ಜಿ.
ಮಧ್ಯರಾತ್ರಿ ಸಮಯದಲ್ಲಿ ಮನ್ಕೊಂಡಿದ್ದ ನಾಗಲಿಂಗ
ಹೌದು ಹೌದು.
ಇವು ಜರ್ಮನ ಭಾಂಡೆ ಬಂಗಾರದ್ದು ಮಾಡ್ದ ಆವಾಗ ಮನಿ ತುಂಬ ಬಂಗಾರ ಮಾಡೆ ಕೇಳುವಾಗ ಮನಿ ತುಂಬ ಬಂಗಾರ ಭಾಂಡೆ ಮಾಡಿ ಕೊಟ್ಟವರೀಗ. ನಾನು ಜೋಳಿಗಿ ನಿಮಗ ಎಂದ ಹಾಕ್ಷೀನಿ ಅಂದ್ರ ನಿಮಗ ಜನ್ಮದೊಳಗೆ ಬಡತಾನ ಬರಬಾರ್ದ ಆವಾಗ.
ಜಿಯ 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 ಜಿ.
ಮನಿ ತುಂಬ ಬಂಗಾರದ ಭಾಂಡೆ ಮಾಡಿ ಮಹಾತ್ಮರು ಕೊಟ್ರು. ಅದಕ್ಕೆ ಹರ ಮುನಿದರು ಗುರು ಕಾಯ್ತಾನ ಜಗದಾಗ. ಗುರು ಮುನಿದರ ಕಾಯವರಿಲ್ಲ ನೋಡು ಭವದಾಗ. ಅದಕ್ಕೆ ನಂಬಿಕಿರಬೇಕು ಮೊದಲ ಗುರುವಿನ ಮ್ಯಾಗ. ಅವರಿಗೆ ಉದ್ಧಾರ ಮಾಡಿ ನವಲಗುಂದಕ್ಕ ಬಂದ. ಇನ್ನು ಆದರೂ ಶ್ರೀಮಂತ್ರವರು ಕಲಬುರಗಿ ಒಳಗ.
ಜಿಯ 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 ಜಿ.
ಯಾಕ ಅಂದ್ರ ಅಂತಿಂತವರು ಮಹಾತ್ಮರುವಾಗಿ ಹೋದ್ರು. ಇವರು ಸಂತರ ಹಾಡ ಅಂದ ಕೂಡಲೇ ಹಾಡಿನಾವಾಗ. ಈಗ ಸಮಯ ಒಂದ ತಾಸಾಯಿತು ಹಾಡುದರ ಒಳಗ. ಇನ್ನ ಪದ ಮುಗಿಸಿ ಪಾಳೆ ಕೊಡುನು ಹೆಣ್ಣ ಮಗಳೀಗ. ನಮ್ಮ ಗುರುವ ಬಂದು ಹಿಂಗ ಶಿಷ್ಯರಿಗೆ ಉದ್ಧಾರ ಮಾಡ್ಯಾನ, ನಿಮ್ಮ ಹೆಣ್ಮಗಳು ಯಾರಿಗೆ ಉದ್ಧಾರ ಮಾಡ್ಯಾಳ ಜಗದಾಗ?
ಜಿಯ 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 ಜಿ.
ಯಾರಿಗೆ ನಾವು ಉದ್ಧಾರ ಮಾಡ್ದಿ, ಯಾರಿಗೆ ಜ್ಞಾನ ಕೊಟ್ಟಿ, ನಿಮ್ಮವರು ಏನೇನ ಮಾಡ್ಯಾರ ನೀನು ಹಾಡು ಸಭಾದಾಗ. ಎಲ್ಲಿಂದ ಇಲ್ಲಿ ತನಕ ನಾವು ತಂದಿನಂದಾಗ ಇದು ನಿನ್ನ ಹೆಣ್ಣ ಮಗಳು ಹಿಂಗ ಮಾಡಬೇಕಾದರಾಗ. ನಮ್ಮ ನಾಗಲಿಂಗನ ಕತಿ ಮನಿ ಬಿಟ್ಟ ಬಂದಿದ್ದು, ನಿನ್ನ ಮನಿ ಬಿಟ್ಟು ಹೊರಗ ತೆಗದಿನಿವರೀಗ.
ಜಿಯ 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 ಜಿ
ಹಾಡಕೋತೆ ಹೋದ್ರ ಇದು 2-3 ತಾಸ ಮುಗಿಯುವುದಿಲ್ಲ. ಎಷ್ಟ ಗಾಯ ಆಗೈತಿ ಅಷ್ಟೇ ಮಲಾಮ ಹಚ್ಚು ನಿದರಾಗ. ಮೈ ತುಂಬ ಹಚ್ಚಿ ಖಲಾಸ ಮಾಡೋದು ಬ್ಯಾಡ ಸಬದಾಗ. ನಿನ್ನ ಮನಿ ಬಿಟ್ಟರು ಸುದ್ದಿ ಹೇಳಿ ನಿನಗ. ಪಡವಿಯ ಪ್ರಖ್ಯಾತ ನನ್ನ ವರಪುರ ಮಸಬಿನಾಳ ಮೈಬುಸ್ವಾನಿ ಶರಣ ನೆನದ ನೆರಳಾಗ.
ಜಿಯ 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 ಜಿ
ಆವಿ ಹಿಡಿದು ನೀನು ಹಾಡುತ್ತ ಬರಬೇಕ, ವೇದ ತಿಳಿಯತಾದ
ಎಲ್ಲರಿಗ ಜಿಯ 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 ಜಿಯ.
ಮಾನಸ ಹಸನ ಮಾನಸ ಹಸನ ಇಲ್ಲದವನು ತತ್ವ ತಿಳಿದು ಸ್ವಾರ್ಥಕ್ಕೆ.
ಅವನು ತತ್ವ ತಿಳದು ಸ್ವಾರ್ಥಗೇನು ಮನಸ ಹಸನ ಮನಸ ಹಸನ ಇಲ್ಲದವನು ತತ್ವ ತಿಳದು ಸ್ವಾರ್ಥಗೇನು.
ಆರು ಶಾಸ್ತ್ರ ಓದಿದರೇನು, 18 ಪುರಾಣ ಮುಗಿಸಿದರೇನು, ಆರು ಶಾಸ್ತ್ರ ಓದಿದರೇನು, 18 ಪುರಾಣ ಮುಗಿಸಿದರೇನು, ಕೊಟ್ಟಿ ಗುಣ ತನ್ನಲ್ಲಿಟ್ಟುಕೊಂಡು, ಕೊಟ್ಟಿ ಗುಣ ತನ್ನಲ್ಲಿಟ್ಟುಕೊಂಡು ಜುಟ್ಟ ಬೆಳೆಸಿದರೇನು ತತ್ವ
ಮುಗಿಸಿದರೇನೋ, ಆರು ಶಾಸ್ತ್ರ ಓದಿದರೇನು, 18 ಪುರಾಣ ಮುಗಿಸಿದರೇನು, ತನ್ನಲ್ಲಿಟ್ಟುಕೊಂಡು ಮನಸ ಹಸನ ಮನಸ ಹಸನ ಇಲ್ಲದವನು ಸತ್ವ ತೇಳದು ಸಾತನಗೇನು.
ಬೆಟ್ಟ ಏರಿ ಕುಳಿತಾರ ಏನೋ, ಬಟ್ಟಿಲೆ ಮಣಿ ಎಣಸಿದರೇನೋ.
ಬೆಟ್ಟ ಏರಿಕೊಳ್ಳಿದಾರ ಏನೋ, ಬಡ್ಡಿನ ಮಣಿ ಎಣಿಸಿದರೇನೋ.
ಹೇಸಿ ಗುಣ ತನ್ನಲ್ಲಿಟ್ಟುಕೊಂಡು, ಹೇಸಿ ಗುಣ ತನ್ನಲ್ಲಿಟ್ಟುಕೊಂಡು ಕಾಶಿಗಾದರೇನೋ.
ಹೇಸಿ ಗುಣ ತನ್ನಲ್ಲಿಟ್ಟುಕೊಂಡು ಮಾನಸ ಹಸನ, ಮಾನಸ ಹಸನ ಇಲ್ಲದವನು ತತ್ವ ತೆಳದು ಸಾತನಗೇನೋ.
ಎಷ್ಟು ಗಳಸಿದಾರೇನೋ ಬೆಟ್ಟ ಹೋಗವ ನೀನು, ಎಷ್ಟು ಗಳಸಿದಾರೇನೋ ಬೆಟ್ಟ ಹೋಗವ ನೀನು.
ಎಷ್ಟು ಗಳಸಿದರೇನೋ ಬಿಟ್ಟ ಹೋಗವನೇನೋ.
ಏನಂತಾನ ಕವಿ?
ಏನಂತಾರ್ರಿ?
ಮನಸ್ಸು ಹಸನ ಇಲ್ಲದವನು ತತ್ವ ತಿಳಿದು ಸ್ವಾರ್ಥಕ್ಕೇನು ಅಂತ.
ಹೌದು ಹೌದು.
ಬೆಟ್ಟ ಏರಿ ಕುಳಿತರೇನು, ಬಟ್ಟಿಲೆ ಮನುಷ್ಯ ಎಣಸಿದ್ರೇನು, ಕೊಟ್ಟಿ ಗುಣಾದಿಗಳ ತನ್ನಲ್ಲಿಟ್ಟುಕೊಂಡು ಜುಟ್ಟ ಬೆಳೆಸಿದ್ರೇನು, ದಾಡಿ ಬಿಟ್ರೆ ಏನಕ್ಕದವು?
ಹೌದಲ್ರಿ.
ಕೂದಲು ದೇವರಿದ್ರೆ ನಮಸ್ಕಾರ ಮಾಡಿ ಕಿಶದ ಹಾಕುತ್ತಿದ್ರು ಅವಕ್ಕೆ.
ಹೌದು ಹೌದು.
ಅವು ಮೊದಲು ಹೃದಯ ವಿಶಾಲವಾಗಿರ್ಬೇಕಂತ ಹೇಳ್ತಾರೆ. ಅದಕ್ಕೆಲ್ಲ ನಮ್ಮ ಬಿಜಾಪುರ ಸಿದ್ದೇಶ್ವರ ಸ್ವಾಮಿಗಳು ಏನು ಗಡ್ಡ ಬಿಡಲಾರ್ದೆ ಕಾಮಿ ಹಾಕಲಾರ್ದೆ ಸಾಧು ಅನುಷ್ಯಾರ ಭಾರತ ದೇಶನಾಗ.
ಹೌದು ಹೌದು.
ಎಲ್ಲ ಹಲವಾರು ದಾರಿಗಳದಾವ, ಒಂದೊಂದು ದಾರಿ ಹಿಡಿದು ಒಬ್ಬೊಬ್ರು ಹೋಗ್ಯಾರ ಜಗತ್ತಿನಾಗ. ಒಂದೇ ದಾರಿ ಐತೆ ನಿಲ್ಲಿ ಸಾತುಲಗಂಗೆ ಬರಾಕ.
ಏ ಇಲ್ಲಲ್ರಿ.
ಕಲ್ಲು ಮುಳಾಗ ಹಾಯ್ಸಿ ಒಬ್ಬ ಬರ, ಹಳದಾಗ ಈಸಾಡಿ ಒಬ್ಬ ಬರಾವ, ಯಾಕಡೆ ಯಾಕಡೆ ಹಾಯ್ಸಿ ಒಬ್ಬ ಬರ್ತಾನೆ, ಒಟ್ಟು ಬರೋದು ಆ ಜಾಗಕ್ಕೆ ಬರ್ಬೇಕು.
ಹೌದು ಹೌದು.
ಅದಕ್ಕೆ ಹೇಳ್ತಾರೆ ಬಸವೇಶ್ವರರು, ದೇವನೊಬ್ಬ ನಾಮ ಹಲವು ಅಂತ.
ಏನು ಹೇಳ್ತಾರ್ರಿ? ಹೌದು.
ದೇವರೊಬ್ಬನೇ ಇದ್ದಾನ, ಹಲವಾರು ರೂಪಗಳನ್ನು ಧಾರಣೆ ಮಾಡಿದ್ದಾನ. ನಿನಗೆ ಯಾವ ದಾರಿ ಬೇಕು ಆ ದಾರಿ ಹಿಡಿದು ನೀ ಬಾ.
ಹೌದು.
ಅದಕ್ಕೆ ಹೆಂಗೈತೆ ಅಂದ್ರೆ ಕಬೀರ್ದಾಸ್ ಏನಂತಾನ, ಖುದಾ ದೇನೆ ठहरा तो ಚಪ್ಪಡ್ ಫಾಡ್ ಕರ್ ದೇತಾ ಹೈ, ಲೇನೆ ठहरा तो ಚಂಬಡಿ ಕಾಡ್ ಕರ್ ಲೇತಾ ಹೈ ಅಂತ.
ಹೆಂಗ ಆಗ್ತದ್ರಿ? ಏನಂತಾರ್ರಿ? ಹಂಗಂದ್ರೆ ಏನ್ರಿ ಮಾಸ್ತರ?
ಭಗವಂತ ಕೊಡ್ಲಾಕ ನಿತ್ತಂದ್ರ ಮುಗುಲ್ ಹರಿದು ಕೊಡ್ತಾನ, ತಗೊಳಾಕ ನಿತ್ತಂದ್ರ ತೊಗಲು ಸುಳ್ಳು ತಗೋತಾನಂತ ಹೇಳ್ತಾನ.
ಹೌದು ಹೌದು. ಇದು ಹೆಂಗ್ರಿ?
ಈ ಸದ್ಯ ಇಲ್ಲಿ ಜಾತ್ರೆ ಮಾಡ್ಯಾರ ಅವ್ರು.
ಹೌದು.
ಯಾವ ಧರ್ಮದ ಯಾಕಿರಲ್ಲ ಜಾತ್ರೆ.
ಹೌದು ಹೌದು.
ಏ ಒಂದು ಜಾತ್ರೆ ಮಾಡೇ ಒಂದು 500 ರೂಪಾಯಿ ಕೊಡು ಜಾತ್ರೆ ಮಾಡ್ತೀನಿ ಅಂದ ತಿಳ್ಕೊನಿ.
ಹೌದು.
ಏ ಆ ಜಾತ್ರೆ ಏನು ಸಂಬಂಧ ಇಲ್ಲ ನನಗೆ, ನೀ ಹೆಂಗಾರೆ ಮಾಡ್ಕೋ ಅಥವಾ ಮುಂದೆ ಹೋದ ತಿಳ್ಕೊ.
ಅವಾಗ ಏನಾಗ್ತದ್ರಿ?
ಒಂದು ದವಾಖಾನೆ ಒಳಗೆ ಹೊಗಿಸಿ ಹೊರಗೆ ತೆಗೆದ್ರೆ 20,000 ಬಿಲ್ ಆಗ್ತದೆ ದವಾಖಾನೆ ಒಳಗೆ.
ಹೌದು ಹೌದು.
ಅದಕ್ಕೆ ಈ ಕಡೆ ಇರ್ಲಿಕ್ಕಂದ್ರೆ ಅಲ್ಲೇ ಕೊಡಾಕ ಬರ್ತದೆ ನಿನಗಂತ ಹೇಳ್ತಾನೆ.
ಹೌದು.
ಅದಕ್ಕೆ ಎಷ್ಟು ಗಳಿಸಿದ್ರೆ ನೀವು ಬಿಟ್ಟು ಹೋಗವ ನೀನು.
ಹೌದು.
ಇದು ಕ್ಷಣಿಕ ಸುಖಕ್ಕಾಗಿ ನೀ ಬಂದಿದ್ದಿ, ಮತ್ತೆ ಬಿಟ್ಟು ಹೋಗ್ತಿದ್ದಿ. ಅದಕ್ಕರೆ ಮಹಾತ್ಮರು ಸತ್ಪುರುಷರು ಶರಣರು ಅವರು ತಮ್ಮ ಶಿವಧ್ಯಾನವನ್ನು ಮಾಡಿ ಹೋಗ್ಯಾರ ಅಂತ ಹೇಳ್ತಾರೆ ಅವರು.
ಹೌದಲ್ರಿ.
ಮಾನಸ ಹಸನ
ಹಸನ ಮನಸ ಹಸನ ಇಲ್ಲದವನು ತತ್ವ ತೆಳದು ಸಾತನಾಗೇನೋ.
ಮಾನಸ ಹಸನ
ಮನಸ ಹಸನ ಇಲ್ಲದವನು ತತ್ವ ತೆಳದು ಸಾತನಾಗೇನೋ.
ಹಸನ ಇಲ್ಲದವನು.
ಮನಸ ಹಸನ ಮನಸ ಹಸನ ಇಲ್ಲದವನು ತತ್ವ ತೆಳದು ಸ್ವಾರ್ಥನಾಗೇನು.
ಎಷ್ಟು ಗಳಸಿದರೇನು ಬಿಟ್ಟ ಹೋಗವ ನೀನು.
ಎಷ್ಟು ಗಳಸಿದರೇನು ಬಿಟ್ಟ ಹೋಗವನೇನು.
ಕುಸಮಿರಾನ ಖ್ಯಾಲಿಯ ಕೇಳಿ,
ಕೋಸಮಿರನ ಖ್ಯಾಲಿಯ ಕೇಳಿ ಹಾಸ್ಯ ಮಾಡಿದರೇನು? ತತ್ವ
ತಿಳಿದು
ಸ್ವಾರ್ಥನಾಗೇನು. ಮಾನಸ ಹಸನ, ಮಾನಸ ಹಸನ ಇಲ್ಲದವನು ತತ್ವ ತಿಳದು. ಮನಸ ಹಸನ, ಮನಸ ಹಸನ ಇಲ್ಲದವನು ತತ್ವ ತಿಳದು ಸ್ವಾರ್ಥನಾಗೆ. ಮನಸ ಹಸನ, ಮನಸ ಹಸನ ಇಲ್ಲದವನು ತತ್ವ ತಿಳದು ಸ್ವಾರ್ಥನಾಗೇನು.
ಇದು ಏನೈತ್ರಿ ಹೆಸರ? ಇವ್ರ ಹೆಸರೇನು?